ಸರ್, ಮೂವಿ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಇವನು ನನ್ನ ಮಗ, ಇವನೇ ಅಲ್ಲಿ ಆ್ಯಕ್ಟ್ ಮಾಡಿರೋಂಥದ್ದು ಪ್ರಜ್ವಲ್ ಅವರ ಚೈಲ್ಡ್ಹುಡ್ ಕ್ಯಾರೆಕ್ಟ್ರಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ. ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ ಹರಿಪ್ರಸಾದ್ ಜಕ್ಕ ಅವರು ಮತ್ತು ಪಾರ್ಥು ಚೆನ್ನಾಗಿ ಪ್ರೊಡ್ಯೂಸರ್ ಮಾಡಿದ್ದಾರೆ. ಮತ್ತು ಎಲ್ಲರೂ ಟೀಮಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಸರ್. ಇಷ್ಟು
ತುಂಬಾ ಖುಷಿ ಆಗ್ತದೆ ನನ್ನ ನಾನು ಈ ಥರ ದೊಡ್ಡ ಸ್ಕ್ರೀನಲ್ಲಿ ನೋಡೋಕ್ಕೆ. ಇಡೀ ಗಣ ಟೀಮ್ ನನಗೆ ಸಪೋರ್ಟ್ ಮಾಡಿದ್ದೆ. ಪಾರ್ಥು ಸರ್, ಹರಿಪ್ರಸಾದ್ ಸರ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಈ ಥರ ಮೂವಿ ಮಾಡಕ್ ಸಾಧ್ಯ ಆಗಿರೋದು.
ಆಕ್ಟಿಂಗ್ ಮಾಡ್ಬೇಕು ಭಯ ಇಲ್ಲ?
ಆ?
ಆಕ್ಟಿಂಗ್ ಮಾಡ್ಬೇಕಾದ್ರೆ ಭಯ ಇಲ್ಲ?
ಏನಾಗಿಲ್ಲ.
ಚೆನ್ನಾಗಿದೆಯಲ್ಲ? ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
Thanks.
ಹೇಳಿ ಮೇಡಮ್, ಹೇಗಿದೆ ಸಿನಿಮಾ?
ಹಾಂ, ಫಿಲಮ್ ತುಂಬ ಚೆನ್ನಾಗಿದೆ. ಎಲ್ಲಾದರೂ ಎಲ್ಲರೂ ನೋಡಲೇಬೇಕಾದಂಥ ಮೂವಿ. ನನ್ನ ಮಗ ಇದ್ರಲ್ಲಿ ಆ್ಯಕ್ಟ್ ಮಾಡಿದ್ದಾನೆ, ಅದು ನನಗೆ ತುಂಬ ಹೆಮ್ಮೆ ಕೊಡ್ತಾ ಇದೆ. ಆ, ಆ, ಗಣ ಟೀಮ್ ತುಂಬ ಚೆನ್ನಾಗಿದೆ. ಟೀಮ್ ವರ್ಕ್ ಟೀಮ್ ವರ್ಕ್ ಎಲ್ಲ ಚೆನ್ನಾಗಿದೆ. ಆ, ಪ್ರತಿಯೊಬ್ಬರು ಡೈರೆಕ್ಟ್ರು, ಪ್ರೊಡ್ಯೂಸರು, ಕೋ ಡೈರೆಕ್ಟರ್ಸು, ಆರ್ಟಿಸ್ಟು ಎಲ್ಲ ಪ್ರತಿಯೊಬ್ಬರೂ ಹೆಲ್ಪ್ ಮಾಡಿದ್ದಾರೆ ನನ್ನ ಮಗಂಗೆ. ಆ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ಫಿಸಿಕ್ಸ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಸ್ಟೋರಿ. ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ. ಪ್ರತಿಯೊಂದು ಸೀನು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೋಡಲೇಬೇಕಾದಂಥ ಸ್ಟೋರಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ, ಗಣ ಟೀಮ್ನ ಸಪೋರ್ಟ್ ಮಾಡಿ. Okay, thank you.